ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಕ್ಯಾಟ್ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ?
ಸರ್, ಎರಡು ಸಾವಿರದ ಹದಿನೈದು.
ಹದಿನೈದು. Owner?
Sir, owner fourth owner.
Documents running ಇದೆ ಗಾಡಿದು?
ಸರ್, ಎಲ್ಲೂ ವೆಲ್ಡಿಂಗ್ ಇಲ್ಲ ಸರ್, ಗಾಡಿ ಚೆನ್ನಾಗೈತೆ.
ಲೋನ್ ಏನಾರು ಐತಾನ?
ಸರ್, ಲೋನ್ ಲೋನ್ ಆರು ಲಕ್ಷ ಇದೆ, ಕ್ಲಿಯರ್ ಮಾಡ್ಕೊಡ್ತೀವಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಎಲ್ಲ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್.
ಹ್ಞೂ ಹ್ಞೂ ಮಾಡಲ್ ಎಷ್ಟು, ಎರಡು ಸಾವಿರದ?
ಹದಿನೈದು.
ಹದಿನೈದು ಮಾಡಲು. ಓಕೆ, ಎಷ್ಟು ಎಚ್ ಪಿ ಇದಾವ ಗಾಡಿ?
Sir, seventy four.
Seventy four H P ಇದು?
ಹಾಂ ಸರ್.
ಇದು ಹಿಂದ್ಗಡೆ ಬಕೆಟ್ ಏನು ಒಂದೇ ಕೊಡ್ತಿರೋದು, ಎರಡು ಇದೆಯಾ?
ಎರಡು ಎರಡು ಇದೆ ಸರ್.
ಒಂದು ಚಿಕ್ಕದು ದೊಡ್ಡದು ಎರಡು ಇದೆಯಾ?
ಹಾಂ, ಚಿಕ್ಕದು ದೊಡ್ಡದು ಎರಡು ಇದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗೈತೆ.
ಏನು ಲೀಕೇಜಸ್ ಏನಿಲ್ಲ ಅಲ್ಲ?
ಎಲ್ಲೂ ಇಲ್ಲ ಸರ್, ಎಲ್ಲೂ ಇಲ್ಲ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಗೊತ್ತಿಲ್ಲ ಸರ್.
ರನ್ನಿಂಗ್ ನೋಡಿಲ್ಲ.
ಹೌದು.
ಒಂದು ನಾಲ್ಕು ಲೀಟರ್ ತಗೊಳ್ತಲ್ಲ ಡೀಸೆಲ್ ಇದು?
ಹಾಂ ಸರ್, ನಾಲ್ಕು ಲೀಟ್ರು, ನಾಲ್ಕು ಕಾಲು ಲೀಟ್ರು ತಗೊಳ್ಳಿ.
ನಾಲ್ಕು ಕಾಲು ಲೀಟರ್ ತಗೊಳುತ್ತೆ ಗಂಟೆಗೆ.
ಹ್ಞೂ.
ಟೈರ್ಗಳನ್ನು?
ಸರ್, ಟೈರ್ ಎಲ್ಲ ಐತೆ ಸರ್, ಒಂದು ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಇದೆ ದೊಡ್ಡ ಟೈರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್?
ಲೊಕೇಶನ್ ಎಲ್ಲಿ ಗಾಡಿ ಬರೋದು?
ಸರ್, ಕೊಳ್ಳೇಗಾಲ ಸರ್.
ಕೊಳ್ಳೇಗಾಲ.
ಹಾಂ ಸರ್.
ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲೇ ಲೋಕಲೇ ಸರ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ಹನ್ನೊಂದುವರೆ ಹೇಳ್ತಾ ಇದ್ದಾರೆ.
ಹ್ಞೂ
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ನಿಮ್ಮ ಕಡೆಯಿಂದ.
ಹನ್ನೊಂದುವರೆ ನೆಗೋಷಿಯಬಲ್?
ಹೌದು ಸರ್.
ಲೋನ್ ಕ್ಲಿಯರ್ ಆಗುತ್ತೆ?
ಲೋನ್ ಕ್ಲಿಯರ್ ಆಗುತ್ತೆ sir, C C condition.
Cat ಅಲ್ವಾ ಇದು?
Cat cat.
Okay okay ಹನ್ನೊಂದುವರೆ. ಓಕೆ ಓಕೆ ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಅದೇ ಸರ್, ನಿಮ್ಮ ಕಡೆಯಿಂದ ಬಂದು ನೋಡಲಿ ಗಾಡಿ.
ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, thank you.
Thank you.